ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮತ್ತು ವಿಶ್ವದ 11ನೇ ಅಗರ್ಭ ಶ್ರೀಮಂತರಾಗಿರುವಂತಹ ಮುಖೇಶ್ ಧೀರುಭಾಯ್ ಅಂಬಾನಿಯವರು. ಈ ವ್ಯಕ್ತಿ ಅಂದರೆ ಜಗತ್ತಿನ ಸುಪ್ರಸಿದ್ಧ ಖ್ಯಾತ ಶ್ರೀಮಂತನಾಗಿರುವ ಈ ಧೀರುಭಾಯ್ ಅಂಬಾನಿಯವರು ಕೆಲವು ದಿನಗಳ ಹಿಂದೆಯಷ್ಟೇ ತಮ್ಮ ಮಗನ ಮದುವೆ ಮಾಡಿದರು. ಈ ಮದುವೆಯಲ್ಲಿ ಕೆಲವೇ ಕೆಲವು ಸೆಲೆಬ್ರಿಟಿಗಳನ್ನ invite ಮಾಡಿರಲಿಲ್ಲ. ಆ ಸೆಲೆಬ್ರಿಟಿಗಳು ಯಾರೆಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿರಾಟ್ ಕೊಹ್ಲಿ ಮತ್ತು anushka sharma ಇವರಿಬ್ಬರನ್ನು ಧೀರುಭಾಯ್ ಅಂಬಾನಿಯವರು ಅವರ ಮಗನ ಎಂಗೇಜ್ಮೆಂಟ್ಗೆ invite ಮಾಡಿರಲಿಲ್ಲ ಮತ್ತು ಪ್ರೀ ವೆಡ್ಡಿಂಗು ಕೂಡ invite ಮಾಡಿರಲಿಲ್ಲ ಮತ್ತು ಗ್ರ್ಯಾಂಡ್ ವೆಡ್ಡಿಂಗು ಕೂಡ anushka sharma ಮತ್ತು ವಿರಾಟ್ ಕೊಹ್ಲಿ ಅವರನ್ನ invite ಮಾಡಿರಲಿಲ್ಲ ಮತ್ತು ಹೋಲ್ RCB ಟೀಮ್ನ ಅವರು invite ಮಾಡಿರಲಿಲ್ಲ ಅಂಬಾನಿಯವರು ತಮ್ಮ ಮಗನ ವೆಡ್ಡಿಂಗ್ಗೆ. ಧನ್ಯವಾದಗಳು. ಈ video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.